ಹಾಯ್ ಫ್ರೆಂಡ್ಸ್, ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರ್ಕೆಟ್ಗೆ ಸುಮಾರು ಮೂರು ಲಕ್ಷದ ಹತ್ತು ಸಾವಿರ ಚೀಲ ಆದರೆ ಬಂದಿದ್ವು. ಲಾಸ್ಟ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಸುಮಾರು ಒಂದು ಐವತ್ತು ಸಾವಿರ ಚೀಲದವರೆಗೆ ಕಡಿಮೆನೇ ಬಂದವ. ಆದರೂ ಕೂಡ ಲಾಸ್ಟ್ ಮಾರ್ಕೆಟು ಈ ಮಾರ್ಕೆಟ್ನಲ್ಲಿ ಮೆಣಸಿನಕಾಯಿ ವೆರೈಟಿಗಳ ಬೆಲೆಗಳಲ್ಲಿ ಗಣನೀಯವಾಗಿ ಇಳಿಕೆ ಆದರೆ ಕಂಡತ್ತೆ. ಎಲ್ಲ ವೆರೈಟಿಗಳಲ್ಲಿ ಸುಮಾರು ಸಾವಿರದಿಂದ ಎಂಟು ಸಾವಿರದವರೆಗೆ ಇಳಿಕೆ ಆದರೆ ಕಂಡಿದೆ. ಸೋಮವಾರದ ಮಾರುಕಟ್ಟೆ ಗಮನಿಸುವುದಾದರೆ Syngenta two zero four three ಅಂದರೆ ಸಿಜೆಂಟಾ ಬ್ಯಾಡ್ಗಿ ಹದಿನೈದು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಹೈಯೆಸ್ಟ್ ಟಾಪ್ ಸುಪೀರಿಯರ್ ಕ್ವಾಲಿಟಿ ಇದ್ದಿದ್ವು ಇಪ್ಪತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು two zero four three medium ಕಾಯಿ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟು ಹದಿನಾಲ್ಕು ಸಾವಿರ ರೇಟ್ ನಡೆಯುತ್ತೆ. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲು ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. Syngenta double five three one ಅಂದರೆ syngenta seeds ಹನ್ನೆರಡು ಸಾವಿರದ ಐದುನೂರರಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರದ ಐದುನೂರು, ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಇದ್ದಿದ್ದು ಹದಿನೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ಬಂದು ಏಳು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಏಳು ಸಾವಿರ ನಡೆದ್ರೆ ಹೈಯೆಸ್ಟ್ ಅಂದರೆ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಬಿಳೆಕಾಯಿ ಬಂದು ಮೂರು ಸಾವಿರದಿಂದ ಐದು ಸಾವಿರದವರೆಗೆ ರೇಟ್ ನಡೆದಿದೆ. Syngenta two zero four three ಅಂದರೆ ಸಿಜೆಂಟಾ ಬ್ಯಾಡ್ಗಿ ಮತ್ತು Syngenta double five three one ಅಂದರೆ syngenta seeds last ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಈ ಮಾರ್ಕೆಟ್ನಲ್ಲಿ ಕೂಡ ಇಳಿಕೆ ಆದರೆ, ಬೆಲೆಗಳಲ್ಲಿ ಇಳಿಕೆ ಆದರೆ ಕಂಡತ್ತೆ. ಲಾಸ್ಟ್ ಮಾರ್ಕೆಟ್ ಏನಾಯ್ತು ಅಂತೇಳಿ ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇನ್ನು ಡಬ್ಬಿ ಬ್ಯಾಡ್ಗೆ ಗಮನಿಸೋದಾದ್ರೆ ಇದು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಇಪ್ಪತ್ತು ಸಾವಿರ ನಡೆದ್ರೆ ಟಾಪ್ ಮೂವತ್ತೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಕಾಯಿ ಏನಾದರೂ ಇದ್ದರೆ ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರದವರೆಗೆ ರೇಟ್ ನಡೆದಿದೆ. ಗಮನಿಸುವುದಾದರೆ ಹದಿನೈದು ಸಾವಿರದಿಂದ ಮೂವತ್ತ್ಮೂರು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, highest superior top deluxe quality ಏನಾದರೂ ಇದ್ದರೆ ಮೂವತ್ತ್ಮೂರು ಸಾವಿರದವರೆಗೆ ರೇಟ್ ನಡೆದತ್ತೆ. ಲಾಸ್ಟ್ ಮಾರ್ಕೆಟ್ಗೆ ಈ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ರೇಟ್ನಲ್ಲಿ ಇಳಿಕೆ ಆದರೆ ಕಂಡತ್ತೆ. ಇನ್ನು ಮೀಡಿಯಂ ಕಾಯಿ ಗಮನಿಸೋದಾದರೆ ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದತ್ತೆ. ಇನ್ನು ತಾಲು ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಸರ್ಪನ್ ಒನ್ ಜೀರೋ ಟೂ ಅಂದರೆ ಸರ್ಪನ್ ಬ್ಯಾಡ್ಗೆ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಟಾಪ್ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಏನಾದ್ರೂ ಇದ್ರೆ ಎಲ್ಲೇ ಒಂದು ಕಡೆ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದತ್ತೆ. ಈ ಸರ್ಪನ್ ಬ್ಯಾಡ್ಗಿಯ ಬೆಲೆಗಳಲ್ಲಿ ಕೂಡ ಭಾರಿ ಇಳಿಕೆ ಆದರೆ ಕಂಡತ್ತೆ. ಇನ್ನು ಬಿ ಎ ಎಸ್ ಎಫ್ ನವರ ಲಾಲಿ ಇದು ಹದಿಮೂರು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿಮೂರುವರೆ ಸಾವಿರ, ಟಾಪ್ ಹೈ ಹೈಯೆಸ್ಟ್ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಇಂಡೋ ಫೈವ್ ಹನ್ನೆರಡು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರದ ಐದುನೂರು, ಹೈಯೆಸ್ಟು ಹದಿನಾಲ್ಕು ಸಾವಿರದ ಐದುನೂರು. ಡಿ ಡಿ ವೆರೈಟಿ ಆದರೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಹೈಯೆಸ್ಟ್ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು four double one, one zero eight one, Suvarna Byadgi, Kashmir royal ಈ ಥರ ವೆರೈಟಿಗಳೆಲ್ಲ ಹನ್ನೆರಡು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಫ್ರೆಂಡ್ಸ್, ಇವು ಸೋಮವಾರ ಮಾರುಕಟ್ಟೆಯ ಎಲ್ಲ ವೆರೈಟಿಯ ಬೆಲೆಗಳು. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಇನ್ಫಾರ್ಮೇಷನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ.